ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯನ್ನು ಈ ಬಾರಿ ಪಿಎಂಶ್ರೀ ಪ್ರಶಸ್ತಿ ಯೋಜನೆಯಡಿ ಆಯ್ಕೆ ಮಾಡಲಾಗಿದೆ. ಈ ಯೋಜನೆಯಡಿ ಕಂಪ್ಯೂಟರ್ ತರಬೇತಿ ಸೌಕರ್ಯ, ಡಿಜಿಟಲ್ ಗ್ರಂಥಾಲಯ, ವಿಜ್ಞಾನ ಪ್ರಯೋಗಾಲಯಗಳನ್ನು ಒದಗಿಸಿದ್ದು, ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳಿಗೆ ಅತ್ಯುನ್ನತ ಗುಣಮಟ್ಟದ ಶಿಕ್ಷಣಕ್ಕೆ ಅನುಕೂಲ ಮಾಡಿಕೊಡಲಾಗಿದೆ. ಕರಾಟೆ, ಯೋಗಾಭ್ಯಾಸ, ನಲಿಕಲಿ, ಕೈತೋಟ ಮತ್ತಿತರ ಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ವೃದ್ಧಿಗೂ ಒತ್ತು ನೀಡಿದ್ದು, ಇಡೀ ತಾಲೂಕಿನಲ್ಲಿ ಮಾದರಿ ಶಾಲೆಯಾಗಿ ರೂಪುಗೊಂಡಿದೆ.
ಈ ಪಿಎಂಶ್ರೀ ಯೋಜನೆ ಅಡಿಯಲ್ಲಿ ನಮ್ಮ ಶಾಲೆಗೆ ಸಾಕಷ್ಟು ಇದರಲ್ಲಿ ಬಂದಿರತಕ್ಕಂಥ ನಮ್ಮ ವಿಜ್ಞಾನ ಲ್ಯಾಬ್ ಕೂಡ ಇದೆ.
ದೂರದರ್ಶನದೊಂದಿಗೆ ಶಿಕ್ಷಕರಾದ ರಶ್ಮಿ, ಕೇಂದ್ರ ಸರ್ಕಾರ ನೀಡಿರುವ ಅನುದಾನದಲ್ಲಿ ವಿಜ್ಞಾನ ಪ್ರಯೋಗಾಲಯಕ್ಕೆ ಸೂಕ್ತ ಸಲಕರಣೆಗಳನ್ನು ಒದಗಿಸಲಾಗಿದ್ದು, ವಿದ್ಯಾರ್ಥಿಗಳು ಸುಲಭ ಹಾಗೂ ಉತ್ಸಾಹದಿಂದ ಕಲಿಯಲು ನೆರವಾಗಿದೆ ಎಂದು ಹೇಳಿದರು.
ಈ ವಿಜ್ಞಾನ ಲ್ಯಾಬಲ್ಲಿ ನಮಗೆ ಸಾಕಷ್ಟು ಆಧುನಿಕವಾಗಿ ಸಿಗ್ತಕ್ಕಂಥ ಉಪಕರಣಗಳನ್ನೆಲ್ಲ ಒದಗಿಸ್ಕೊಡ್ತಾ ಅನುಕೂಲ ಆಗ್ತಾ ಇದೆ. ಇದರಿಂದ ನಮಗೆ ಪಾಠ ಪ್ರವಚನಗಳಲ್ಲಿ ಅನುಕೂಲ ಆಗ್ತಾ ಇದೆ. ಮಕ್ಕಳು ಸಾಕಷ್ಟು ವಿಚಾರಗಳನ್ನ ತುಂಬಾ ಅರ್ಥಪೂರ್ಣವಾಗಿ ಕಲಿತಾ ಇದ್ದಾರೆ. ಅವರು ಅನುಭವಿಸಿ ಕಲಿತಾ ಇರೋದ್ರಿಂದ ಕಲಿಕೆ ಅವರ ಮನಸ್ಸಲ್ಲಿ ಉಳಿತಾ ಇದೆ.
ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನಮ್ಮ ಶಾಲೆಯು ಪಿಎಂಶ್ರೀಯಾಗಿ ಆಯ್ಕೆಯಾಗಿದೆ.
ಶಾಲಾ ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರಾದ ಮೆಹಬೂಬಿ, ಕೇಂದ್ರ ಸರ್ಕಾರ ನೀಡಿರುವ ಅನುದಾನದಿಂದ ಶಾಲೆ ಸಮಗ್ರ ರೀತಿಯಲ್ಲಿ ಅಭಿವೃದ್ಧಿಯಾಗಿದ್ದು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಕಲಿಕೆಗೆ ತುಂಬಾ ಅನುಕೂಲವಾಗಿದೆ ಎಂದು ಹೇಳಿದರು.
ಮಸ್ಕಿರಿ ಶೈಕ್ಷಣಿಕ ಇಲಾಖೆಯಲ್ಲಿ ನಮ್ದು ಶಿರಾ ತಾಲೂಕಿನಲ್ಲಿ ಪಿಎಂ ಕಳ್ಳಂಬೆಳ್ಳ ಹೋಬಳಿಯ ಪಿಎಂಶ್ರೀ ಶಾಲೆಯಾಗಿ narendra modi ಅವರು ನಮ್ಮ ಶಾಲೆಯನ್ನು ಗುರುತುಪಡಿಸಿರೋದ್ರಿಂದ ಅವರಿಗೆ ನಾವು ತುಂಬ ಹೃದಯದಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
21 ಲಕ್ಷ ರೂಪಾಯಿಗಳ ಅನುದಾನವನ್ನು ನೀಡುತ್ತಾರೆ.
ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಪಾಪರಾಜು, ಪ್ರಧಾನಿ narendra modi ಅವರು ಶಾಲೆಗೆ ಸುಮಾರು 25 ಲಕ್ಷ ರೂಪಾಯಿಗೂ ಹೆಚ್ಚು ಅನುದಾನ ನೀಡಿ ಶಾಲೆಯ ಅಭಿವೃದ್ಧಿಗೆ ಸಹಕರಿಸಿದ್ದಾರೆ ಎಂದು ಹೇಳಿದರು.
2024-25ನೇ ಸಾಲಿನ 11 ಲಕ್ಷ ರೂಪಾಯಿಗಳ ಅನುದಾನವನ್ನು ನೀಡಿ, ಆ ಅನುದಾನವನ್ನು ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಮತ್ತು ಭೌತಿಕ ವಸ್ತುಗಳ ಸದುಪಯೋಗ ಪಡಿಸಿ ಈ ಶಾಲೆಯನ್ನು ಉನ್ನತ ಪಿಎಂಶ್ರೀ ಶಾಲೆಯನ್ನಾಗಿ ಗುರುತಿಸಿಕೊಂಡಿರುತ್ತಾರೆ.
ತಕ್ಕಂಥದ್ದಿರ್ಬೋದು, ಅವ್ರಿಗೆ ಕೊಡ್ತಕ್ಕಂಥ ಹೆಣ್ಮಕ್ಳಿಗೆ ಒಂದು ಬಹಳ ಚಿಕ್ಕ ವಯಸ್ಸಿನಲ್ಲೇ ಒಂದು ಕರಾಟೆ ಒಂದು ತರಬೇತಿಗಳಿರ್ತಕ್ಕಂಥದ್ದಿರ್ಬೋದು, ಸ್ಮಾರ್ಟ್ ಕ್ಲಾಸ್ಗಳು ಇರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಬಹಳ ವಿಶೇಷವಾಗಿ ಈ ಶಾಲೆ ಇವತ್ತು ಒಳಗೊಂಡಿದೆ.
ತುಮಕೂರು ಹಾಲು ಒಕ್ಕೂಟ ಮಹಾಮಂಡಲದ ಅಧ್ಯಕ್ಷ ಎನ್ಆರ್ ಗೌಡ, 310 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಕಲಿಕೆಗೆ ಪೂರಕವಾದ ಎಲ್ಲ ರೀತಿಯ ಸೌಕರ್ಯ ಒದಗಿಸಲಾಗಿದೆ ಎಂದು ಹೇಳಿದರು.
ಇದಕ್ಕೆ ಬಹಳಷ್ಟು ಶಕ್ತಿ ಮೀರಿ ಕೆಲಸವನ್ನ ಈ ಶಾಲೆಯ ಎರಡೂ ಏನು ಪ್ರಾಧ್ಯಾಪಕ ವರ್ಗ ಮತ್ತು ಪೋಷಕ ವರ್ಗ ಎರಡೂ ಕೂಡ ಶ್ರಮಪಟ್ಟು ಮಾಡಿದವೆ. ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಮಾನ್ಯ narendra modi ಅವರಿಗೆ ನಾನು ಅಭಿನಂದಿಸ್ತೀನಿ.